ಮಲ್ಲ ಶ್ರೀ ದುರ್ಗಾ ಪರಮೇಶ್ವರಿ ಯಕ್ಷಗಾನ ಕಲಾ ಮಂಡಳಿ ಆರಂಭವಾಗಿ ಸಾವಿರದ ಒಂಬೈನೂರ ಎಪ್ಪತ್ತಾರು ಮಾರ್ಚ್ ತಿಂಗಳ ಸತ್ಯನಾರಾಯಣ ಪ್ರತಿಷ್ಠೆಯಾದ ವರ್ಷದಲ್ಲಿ ಕುತ್ತಿಗೆ ರಾಮಕೃಷ್ಣ ಜೋಯಿಸರ ಮುಂದಾಳತ್ವದಲ್ಲಿ ಆರಂಭವಾಗಿ ಈಗ ಐವತ್ತನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಈ ಸಂದರ್ಭ ಸಂದರ್ಭದಲ್ಲಿ ಎಲ್ಲ ಕಲಾವಿದರು ಸೇರಿ ಒಂದು ವಿಶೇಷವಾಗಿ ದೇವಿಗೆ ಸೇವೆ ಮಾಡುವ ಸಂಕಲ್ಪ ಮಾಡಿಕೊಂಡಿದ್ದೇವೆ. ಆ ಕಾರ್ಯ ಯಶಸ್ವಿ ಆಗುವಂತೆ ಮತ್ತು ಈ ವರ್ಷದ ತಿರುಗಾಟ ಇದೇ ನವೆಂಬರ್ ತಿಂಗಳ ಐದನೇ ತಾರೀಕು ಕಾರ್ತಿಕ ಪೌರ್ಣಿಮೆ ಎಂದು ಗೆಜ್ಜೆಗಟ್ಟಿ ತಿರುಗಾಟ ಆರಂಭವಾಗಲಿದೆ. ಎಲ್ಲ ಕಲಾವಿದರು ಸಹಕರಿಸಬೇಕಾಗಿ ಅಭ್ಯರ್ಥಿಸುತ್ತೇನೆ.
ಆಡುತ್ತ ಜಲದೊಳಗೋಡುತ್ತ ಲೀಲೆಯ, ಆಡುತ್ತ ಜಲದೊಳ ಆಡುತ್ತ ಜಲದೊಳ ಓಡುತ್ತ ಲೀಲೆಯ.
ಸಹೃದಯಿ ಭಗವತ್ ಬಾಂಧವರಿಗೆಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹೊಸಮೂಲೆ ಗಣೇಶ್ ಭಟ್. ಮಲ್ಲ ದುರ್ಗಾ ಪರಮೇಶ್ವರಿ ಯಕ್ಷಗಾನ ಮಂಡಳಿಯ ಪ್ರಧಾನ ಭಾಗವತರಾಗಿ ಸುಮಾರು ಮೂವತ್ತೈದು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಬಂದಿದ್ದೇನೆ. ನಾಡಿದ್ದು ನವೆಂಬರ್ ಐದನೇ ತಾರೀಕು ಕಾರ್ತಿಕ ಹುಣ್ಣಿಮೆ ದಿವಸ ಈ ವರ್ಷದ ಮೇಳದ ತಿರುಗಾಟದ ಪ್ರಾರಂಭೋತ್ಸವ ನಡೆಯಲಿಕ್ಕಿದೆ. ಇದುವರೆಗೆ ಯಾರೆಲ್ಲ ದೀಪ ಸೇವೆ ಮತ್ತು ಗೆಜ್ಜೆ ಸೇವೆಯ ರೂಪದಲ್ಲಿ ಯಕ್ಷಗಾನ ಬಯಲಾಟ ಸೇವೆಯನ್ನು ನಡೆಸಿದ್ದಾರೋ ಅವರ ಮನಸ್ಸಿನ ಅಭೀಷ್ಟವನ್ನು ಆ ತಾಯಿ ಯಾವುದೊಂದು ವಿಘ್ನಗಳಿಲ್ಲದೆ ಮಾಡಿಕೊಟ್ಟಿದೆ ಎನ್ನುವುದು ಇದುವರೆಗೆ ಕಂಡುಬಂದಂತಹ ದೃಢ ಸತ್ಯವಾದ್ದು. ಈ ದೃಢತೆಯಿಂದಲೇ ಇದುವರೆಗೆ ಯಾರು ನಂಬಿದಂತಹ ಸೇವೆಯನ್ನು ಆ ಅಮ್ಮನವರು ಬೇಕಾದಂತೆ ಅನುಗ್ರಹಿಸಿಕೊಟ್ಟು ಮಾಡಿದ್ದಾರೆ ಎನ್ನುವುದು ಸರ್ವ ಲೋಕಕ್ಕೂ ಗೊತ್ತಿರುವಂತಹ ವಿಷಯ. ಆ ಪ್ರಕಾರವಾಗಿ ಐದನೇ ತಾರೀಕು ನವೆಂಬರ ಕಾರ್ತಿಕ ಹುಣ್ಣಿಮೆ ದಿವಸ ಕಾಲಿಗೆ ಗೆಜ್ಜೆ ಕಟ್ಟಿ ದೀಪ ಸೇವೆಯನ್ನು ನಡೆಸುವುದಕ್ಕೆ ಅಮ್ಮನವರ ಅಪ್ಪಣೆಯನ್ನು ಬೇಡಿಕೊಳ್ಳುವುದಲ್ಲದೆ ಇತರ ಕಲಾಭಿಮಾನಿಗಳು ಇದರಲ್ಲಿ ಬಂದು ಭಾಗವಹಿಸುವಂತೆಯೂ ಈ ಸೇವೆಯನ್ನು ಬೇಕಾದವರು ನಡೆಸುವಂತೆಯೂ ಅಮ್ಮ ಅನುಗ್ರಹ ನೀಡಲಿ ಅಂತ ನಾವೆಲ್ಲರೂ ಕೇಳಿಕೊಳ್ಳುವಂತಹ ಪ್ರಾರ್ಥನೆ.
ಪುಣ್ಯ ಪುರುಷ ನಿವನು ಉಮೆಯ ಚಿನ್ನನ.
ಎಲ್ರಿಗೂ ನಮಸ್ಕಾರ. ನಾನು ತಲ್ಪನಾಜೆ ವೆಂಕಟರಮಣ ಭಟ್. ಮಲ್ಲ ಮೇಳದಲ್ಲಿ ಸುಮಾರು ಹದಿನೈದು ವರ್ಷಗಳಿಂದ ಸಹಭಾಗವತನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಯಕ್ಷಗಾನ ಸೇವೆ ಅಂತ ಹೇಳುವಂತಹದ್ದು ಭಕ್ತರ ಮನದ ಅಭೀಷ್ಟವನ್ನು ಪೂರೈಸಲಿಕ್ಕಿರುವಂತಹ ಒಂದು ಆ, ಸೇವೆ. ಆ ಒಂದು ಸೇವೆಯನ್ನು ನಮ್ಮ ಮಲ್ಲ ಮೇಳದ ಸೇವೆಯನ್ನು ಮಾ- ಸೇವಾ ರೂಪದಲ್ಲಿ ಮಾಡಿಸಿದವರು ಅದೆಷ್ಟೋ ಯಶಸ್ಸನ್ನು ಕಂಡಿದ್ದಾರೆ ಎಂಬುದು ನನ್ನ ತಿಳುವಳಿಕೆ. ನಾನು ತುಂಬ ಹದಿನೈದು ವರ್ಷಗಳಿಂದ ಈ ಮೇಳದಲ್ಲಿ ಮಾಡಿದಂತಹ ಸೇವೆ ನಮಗೂ ಕೂಡ ಒಂದು ಮನಸ್ಸಿಗೆ, ನಮ್ಮ ಆರೋಗ್ಯಕ್ಕೆ ಎಲ್ಲದಕ್ಕೂ ಕೂಡ ಬಹಳ ಒಂದು ಫಲಕಾರಿಯಾಗುವುದನ್ನು ಹೇಳುವುದನ್ನು ನಾನು ಸತ್ಯವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನಾನು ಮುಕುಂದರಾಜ್ ಮಲ್ಲ ಅಂತ ಮಲ್ಲ ಮೇಳದ ಸಂಚಾಲಕನಾಗಿದ್ದೇನೆ. ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳ ಕಾಲ ಮಲ್ಲದ ಸೇವೆಯನ್ನು ಮಾಡಿಕೊಂಡು ಬರ್ತಾ ಇದ್ದೇನೆ. ಹಾಗೆ ನಮ್ಮ ಈ ವರ್ಷದ ಐವತ್ತನೇ ವರ್ಷದ ಸುವರ್ಣ ಸಂಭ್ರಮ. ಹಾಗಾಗಿ ಐವತ್ತು ವರ್ಷದ ಸುವರ್ಣ ಸಂಭ್ರಮದಲ್ಲಿ ಮೊದಲ ಸೇವೆಯ ಆಟವು ಆಟವು ಮಲ್ಲದಲ್ಲಿ ನವೆಂಬರ್ ಐದರಂದು ನೆರವೇರಲಿದೆ. ಹಾಗೆ ನಾವೆಲ್ಲರೂ ಯಕ್ಷಗಾನದ ಅಭಿಮಾನಿಗಳು ಈ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ನಮ್ಮ ಸುವರ್ಣ ಸಂಭ್ರಮವೂ ಕೂಡ ಯಶಸ್ವಿಯಾಗಲಿ ಹೀಗೆ ನೀವೆಲ್ಲರೂ ಕಾರಣರಾಗಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ. ಎಲ್ಲರೂ ಮಲ್ಲದ ತಾಯಿಗೆ ಒಂದು ಸೇವೆಯನ್ನು ಕರುಣಿಸಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ.